ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ನೇತ್ರಾವತಿ ನದಿ ತೀರದ ವಿಚಾರದಲ್ಲಿ ಕೈ ನಾಯಕರ ಎಚ್ಚರಿಕೆಯ ಹೆಜ್ಜೆ. ಹೇಳಿಕೆ ವೇಳೆ ಎಚ್ಚರಿಕೆಯಿಂದ ನಡ್ಕೊಳ್ಳುವಂತೆ ಸಿಎಂ ಸೂಚನೆ ಕೊಟ್ಟಿದ್ದಾರೆ. ಪದೇ ಪದೇ ಹೇಳಿಕೆ ಕೊಡುವ ಶಾಸಕರಿಗೆ, ಸಚಿವರಿಗೆ ಖಡಕ್ಕಾಗಿ ಸೂಚನೆ ನೀಡಲಾಗಿದೆ. ಧರ್ಮ ಯುದ್ಧ ಅಭಿಯಾನ ಘೋಷಣೆ ಮಾಡಿರುವ ಕೇಸರಿ ಪಡೆ ಬಿಜೆಪಿ ಬಳಿಕ ಸ್ವಪಕ್ಷದ ನಾಯಕರಿಂದಲೂ ಕೂಡ ಧರ್ಮಸ್ಥಳ ಚಲೋ. ಒಂದ್ ಕಡೆ ಷಡ್ಯಂತ್ರ ಅಂತ ಡಿಸಿಎಂ dk Shivakumar ಆರೋಪಿಸ್ತಾ ಇದ್ದಾರೆ. ಡಿಸಿಎಂ ಆರೋಪದ ಹೇಳಿಕೆಯಿಂದ ವಿಪಕ್ಷ ನಾಯಕರಿಗೆ ಒಂದು ಅಸ್ತ್ರ ಅನ್ನೋದು ಸಿಕ್ಕಿದೆ. ಹೀಗಾಗಿ ಸೂಕ್ಷ್ಮ ವಿಚಾರದಿಂದ ಅಂತರವನ್ನ ಕಾಯ್ದುಕೊಳ್ಳುವಂತೆ ಸೂಚನೆ ನೀಡಲಾಗಿದೆ. SIT ತಂಡ ಇದೆ, ಗೃಹ ಇಲಾಖೆ ಎಲ್ಲವನ್ನ ನೋಡ್ಕೊಳ್ಳುತ್ತೆ, ನೀವು ಎಚ್ಚರಿಕೆಯಿಂದ ಇರಿ ಅಂತ ನಾಯಕರಿಗೆ ಸಿಎಂ ಖಡಕ್ ಆದಂತ ಸಂದೇಶವನ್ನ ಕೊಟ್ಟಿದ್ದಾರೆ. ಹೇಗ್ ಬೇಕು ಹಾಗೆ ಮಾತಾಡ್ಬೇಡಿ, ಗೆಲ್ಬೇಕಲ್ಲಿ ಮಾತಾಡಬೇಡಿ, ನಿಮ್ಮ ಪಾಡಿಗೆ ನೀವು ಇರಿ, ಆದಷ್ಟು ಈ ಸ್ಟೇಟ್ಮೆಂಟ್ಗಳನ್ನು ಕೊಡುವಂಥದ್ದನ್ನು ಕಡಿಮೆ ಮಾಡಿ, ಏನೋ ಮಾತಾಡೋದಕ್ಕೋಗಿ ಇನ್ನೇನೋ ಮಾತಾಡಿ ತಗ್ಲಾಕೋಬೇಡಿ, ರಂಪ ಮಾಡ್ಕೋಬೇಡಿ ಅಂತ ಬುದ್ಧಿ ಮಾತನ್ನು ಹೇಳುವಂಥ ಕೆಲಸವನ್ನ ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ನೇತ್ರಾವತಿ ತೀರಾ ಶವಹುತ್ತಂಟ ಪ್ರಕರಣ ಏನಿತ್ತು, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆಯೇ ಕಾಂಗ್ರೆಸ್ ಇದೀಗ ಎಚ್ಚರಿಕೆಯ ಹೆಜ್ಜೆಯನ್ನು ಇಡುವುದಕ್ಕೆ ಮಾಸ್ಟರ್ ಪ್ಲಾನ್ ಒಂದನ್ನು ಮಾಡ್ತಾ ಇದೆ. ನೋಡಿ, ಈ ಪ್ರಕರಣ ಬೆಳಕಿಗೆ ಬಂದ ದಿನದಿಂದಲೂ ಕೂಡ ಕಾಂಗ್ರೆಸ್ ಎಚ್ಚರಿಕೆಯ ಹೆಜ್ಜೆಯನ್ನೇ ಇಡ್ತಾ ಇರೋದು. ಇಲ್ಲಿ SIT ರಚನೆಯಿಂದ ಹಿಡಿದು ಸ್ಟೇಟ್ಮೆಂಟ್ಗಳನ್ನು ಕೊಡುವಂಥ ವಿಚಾರದಿಂದ ಹಿಡಿದು ಪ್ರತಿ ಒಂದು ವಿಚಾರದಲ್ಲೂ ಗೌಪ್ಯತೆ ಕಾಪಾಡಿಕೊಂಡಿದ್ದು, ಹಾಗೆಯೇ ಬಾಯಿಗೆ ಬಂದಂಗೆ ಸ್ಟೇಟ್ಮೆಂಟ್ ಕೊಡದೇ ಇದ್ದಿದ್ದು, ಇದೆಲ್ಲವೂ ಕೂಡ ಪ್ಲಸ್ ಪಾಯಿಂಟ್ ಆಗಿತ್ತು. ಕಾಂಗ್ರೆಸ್ ಬಹಳ ನಾಜೂಕಾಗಿ ನಿರ್ಧಾರವನ್ನು ತೆಗೆದುಕೊಳ್ತಾ ಇದೆ ಅಂತ dk Shivakumar ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ಷಡ್ಯಂತ್ರ ಅದೇ ಸಾಕಷ್ಟು ವೈರಲ್ ಆಗಿದ್ದು, ಚರ್ಚೆ ಆಗಿದ್ದು. ಅದಾದ ನಂತರ BJPಗರು ಕೂಡ ಅಲರ್ಟ್ ಆದರು. ಮೊದಲಿಗೆ SIT ರಚನೆಗೆ ಸ್ವಾಗತ ಅಂತ ಹೇಳಿದವರು ಇದೀಗ ತಿರುಗಿ ಬಿದ್ದುಬಿಟ್ಟಿದ್ದಾರೆ. ಧರ್ಮಯುದ್ಧ ಮಾಡ್ತೀವಿ, ಧರ್ಮವನ್ನು ಉಳಿಸ್ತೀವಿ ಅಂತ ಹೊರಟಿದ್ದಾರೆ. BJPಯವರು ಕಂಪ್ಲೀಟ್ ಆಗಿ ಈ ಪ್ರಕರಣದ ಅಡ್ವಾಂಟೇಜ್, ಲಾಭ ಪಡ್ಕೊಳ್ಳೋದಕ್ಕೆ ಮುಂದಾಗ್ತಿರುವಂಥ ಈ ಸಂದರ್ಭದಲ್ಲಿ ನಮ್ಮೋರು ಅಪ್ಪಿ ತಪ್ಪಿ ಏನಾದರೂ ಮಾತಾಡ್ಬಿಟ್ರೆ ಅಂತ CM ಈಗಾಗಲೇ ಎಲ್ರಿಗೂ ಸೂಚನೆಯನ್ನು ಕೊಟ್ಟಿರೋದು. ಸುಮ್ಮನೆ ಮಾತಾಡೋಕ್ಕೆ ಹೋಗಬೇಡಿ, ಮಾತಾಡೋದಿದ್ರೂ ಬಹಳ ಎಚ್ಚರಿಕೆಯಿಂದ ಮಾತಾಡಿ, ಎಲ್ಲೂ ಯಾರಿಗೂ ಏನು ಧಕ್ಕೆ ಆಗಬಾರ್ದು, ನೋವು ತರಬಾರ್ದು, ಕಾಂಟ್ರವರ್ಸಿ ಆಗಬಾರ್ದು, ಅಷ್ಟು ಎಚ್ಚರಿಕೆ ಮಾತಾಡಿ ಅಂತ ಸೂಚನೆಯನ್ನು ಕೊಟ್ಟಿದ್ದಾರೆ.
ನೋಡಿ, ಈ ಪ್ರಕರಣ ತುಂಬಾ ಸೆನ್ಸಿಟಿವ್ ಆದಂಥ ಪ್ರಕರಣ. ಸೊ ಹೀಗಿರ್ಬೇಕಾದ್ರೆ ಯಾರೋ ಒಬ್ರು ಸ್ಟೇಟ್ಮೆಂಟ್ ಕೊಡೋದು, ಇನ್ಯಾರೋ ಅದನ್ನು ರಾಜಕೀಯವಾಗಿ ಬಳಸ್ಕೊಳ್ಳೋದು, ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ಮುಂದಾಗೋದು, ಈ ಥರದ ಆದಾಗ ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಸಿಎಂ ಈ ಒಂದು ಖಡಕ್ ಸೂಚನೆಯನ್ನು ಕೊಟ್ಟಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸ್ವಾಮಿ. ಸ್ವಾಮಿ, ಈ ವಿಚಾರದಲ್ಲಿ ನೇತ್ರಾವತಿ ನದಿ ತೀರದ ವಿಚಾರದಲ್ಲಿ ಸಿಎಂ ಯಾವ ರೀತಿಯಾಗಿ ಆದೇಶವನ್ನು ಮಾಡಿದ್ದಾರೆ, ಎಷ್ಟು ಎಚ್ಚರಿಕೆಯಿಂದ ಇದ್ದಾರೆ ಕಾಂಗ್ರೆಸ್ನವರು?
ನೀತಿ ಧರ್ಮಸ್ಥಳದ ಅಸಹಜ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ SIT ತನಿಖೆ ಒಂದು ಹಂತಕ್ಕೆ ಬಂದಿದೆ. ಈ ತನಿಖೆ ನಡೆಯುತ್ತಿರುವ ಸಮಯದಲ್ಲಿಯೇ ಪರ ವಿರೋಧ ಚರ್ಚೆಗಳು ಶುರುವಾಗಿರುವಂತದ್ದು. ಅದರಲ್ಲೂ ಸ್ವಪಕ್ಷ ಹಾಗೂ ವಿಪಕ್ಷಗಳ ಎರಡರಲ್ಲೂ ಕೂಡ ನಾಯಕರು ಪರ ಹಾಗೂ ವಿರೋಧ ಚರ್ಚೆಗಳು ಶುರು ಮಾಡಿರುವಂತದ್ದು. ಒಂದು ಕಡೆ ಧರ್ಮ ರಕ್ಷಣೆಗಾಗಿ ಧರ್ಮಯುದ್ಧ ಘೋಷಣೆಯನ್ನ ಮಾಡಿರುವಂತಹ ಬಿಜೆಪಿ ನಾಯಕರು ಈಗಾಗ್ಲೇ ಧರ್ಮಸ್ಥಳ ಚಲೋವನ್ನು ಹಮ್ಮಿಕೊಂಡಿರುವಂತದ್ದು. ಈಗಾಗಲೇ ಬಿಜೆಪಿ ರಾಜ್ಯಾಧ್ಯಕ್ಷರಾದಂತಹ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಧರ್ಮಸ್ಥಳಕ್ಕೆ ಭೇಟಿ ಕೊಟ್ಟು ಅಲ್ಲಿ ನಾವು ಧರ್ಮದ ಪರ ಇದ್ದೇವೆ ಎಂಬ ಘೋಷಣೆಯನ್ನ ಮಾಡಿರುವಂತದ್ದು. ಇನ್ನು ಉಳಿದಂತೆ ಕಾಂಗ್ರೆಸ್ ಕೆಲ ಶಾಸಕರು ಸಹ ಧರ್ಮಸ್ಥಳ ಚಲೋಗೆ ಹೊರಡ್ತಾ ಇದ್ದಾರೆ. ನಾವು ಕೂಡ ಹಿಂದುತ್ವ ಪರ ಇದ್ದೀವಿ, ಧರ್ಮಸ್ಥಳದ ಪರ ಇದ್ದೇವೆ ಎಂಬ ಹೇಳಿಕೆಗಳನ್ನ ದಿನ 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 ಕೊಡ್ತಾ ಇರುವಂತದ್ದು. ಹಾಗಾಗಿ ಒಂದು ಕಡೆ ಪರ ವಿರೋಧ ಹೆಚ್ಚಾಗ್ತಾ ಇರುವ ಕಡೆ ಎಚ್ಚರಿಕೆ ಹೆಜ್ಜೆ ಇಡಿ ಎಂಬ ಹೇಳಿ ಖಡಕ್ ಸಂದೇಶವನ್ನ ಸಿಎಂ ಸಿದ್ದರಾಮಯ್ಯನವರು ತಮ್ಮ ಆ ಶಾಸಕರು ಸೇರಿದಂತೆ ಮುಖಂಡರಿಗೆ ಸಂದೇಶವನ್ನ ಕೊಟ್ಟಿರುವಂತದ್ದು. ಅದು ಪ್ರಮುಖವಾಗಿ ಹಿಂದೂ ಧರ್ಮಸ್ಥಳದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಬಿಜೆಪಿ ಕಾಂಗ್ರೆಸ್ ವಿರುದ್ಧ ಸಾಕಷ್ಟು ಆರೋಪಗಳನ್ನ ಮಾಡ್ತಾ ಇದೆ. ಜೊತೆಗೆ DCM DK Shivakumar ಅವರೇ ಇದರ ಹಿಂದೆ ಷಡ್ಯಂತ್ರ ಇದೆ ಎಂಬ ಆರೋಪವನ್ನ ಮಾಡಿರೋದು ಸಾಕಷ್ಟು ಸರ್ಕಾರಕ್ಕೆ ಒಂದ್ ರೀತಿ ಸಂಕಷ್ಟಕ್ಕೆ ತಂದೊಡ್ಡಿರುವಂತದ್ದು. ಅಂದ್ರೆ ಆಡಳಿತ ಪಕ್ಷದ ನಾಯಕರೇ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಷಡ್ಯಂತ್ರ ನಡೀತಾ ಇದೆ ಎಂಬ ಆರೋಪವನ್ನ ಮಾಡಿರೋದು ಎಷ್ಟು ಸರಿ? ಇದರ ತನಿಖೆ ಮಾಡ್ಬೇಕಾಗಿರೋರು ಯಾರು? ಇದರ ಹಿಂದೆ ಯಾರೆಲ್ಲ ಇದ್ದಾರೆ ಎಂಬ ಪತ್ತೆ ಹಚ್ಚಬೇಕಾಗಿರೋರು ಯಾರು ಎಂಬ ಅಸ್ತ್ರವನ್ನ ಈಗ ವಿಪಕ್ಷಗಳು ಮಾಡ್ತಿರುವಂತದ್ದು. ಹಾಗಾಗಿ ಯಾವುದೇ ಒಂದು ಹೇಳಿಕೆಯನ್ನ ಕೊಡುವಂತಹ ಸಂದರ್ಭದಲ್ಲಿ ಎಚ್ಚರಿಕೆಯಿಂದ ಹೇಳಿ, ಆರೋಪಗಳನ್ನ ಮಾಡಬೇಡಿ. ಯಾಕೆಂದ್ರೆ ಕರಾವಳಿ ಭಾಗದಲ್ಲಿ ತುಂಬಾ ಸೂಕ್ಷ್ಮತೆ ಇರುವಂತಹ ಒಂದು ಪ್ರದೇಶಗಳು, ಅಲ್ಲಿ ಏನಾದ್ರೂ ಎಡವಟ್ಟಾದ್ರೆ ಇದು ಮುಂದಿನ ಚುನಾವಣೆಗಳಲ್ಲೂ ಕೂಡ ಪ್ರಭಾವ ಬೀರುತ್ತೆ. ಹಾಗಾಗಿ ನಾಯಕರು, ಶಾಸಕರು ಯಾರಾದ್ರೂ ಹೇಳಿಕೆ ಕೊಡುವಂತ ಸಂದರ್ಭದಲ್ಲಿ ಬಹಳ ಎಚ್ಚರಿಕೆಯಿಂದ ಹೇಳಿಕೆಯನ್ನ ಕೊಡಿ ಮಾಧ್ಯಮಗಳ ಮುಂದೆ ಎಂಬ ಖಡಕ್ ಸಂದೇಶವನ್ನ ಕೊಟ್ಟಿರುವಂತದ್ದು. ಈಗಾಗಲೇ DCM DK Shivakumar ಅವರ ಹೇಳಿಕೆಗಳು ಜೊತೆಗೆ ಕೆಲವೊಂದು ಶಾಸಕರ ಒಂದು ಹೇಳಿಕೆಗಳು ವ್ಯತಿರಿಕ್ತವಾಗಿ ಒಂದು ಪರಿಣಾಮ ಬೀರ್ತಾ ಇದೆ. ಹಾಗಾಗಿ ಪಕ್ಷಕ್ಕೂ ಕೂಡ ಇದು ಹೆಚ್ಚಿನ ಡ್ಯಾಮೇಜ್ ಆಗ್ತಾ ಇರೋದ್ರಿಂದ ಎಲ್ಲವನ್ನು ಕಂಟ್ರೋಲ್ ಮಾಡೋದಕ್ಕೆ ಈಗ ಖುದ್ದು ಸಿಎಂ ಖಡಕ್ ಸಂದೇಶವನ್ನ ರವಾನಿಸಿರುವಂತದ್ದು. ಅಂದ್ರೆ ಯಾರೇ ಬಹಿರಂಗವಾಗಿ ಹೇಳಿಕೆಯನ್ನ ಕೊಡುವಂತಹ ಸಂದರ್ಭ.